ಸರ್, ಆಮೇಲೆ ಯತೀಂದ್ರ ಸಿದ್ದರಾಮಯ್ಯ ಅವರು ಐದು ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಲಿಕ್ಕೆ ಆಗಿರಬೇಕಾದ್ರೆ ಸ್ವಲ್ಪ ಕಾಂಗ್ರೆಸ್ನವ್ರು ಹೋರಾಟ ಮಾಡಬೇಕಾಗಿದೆ ಅಂತ ಹೇಳಿದರು. ಯಾವ ಅರ್ಥದಲ್ಲಿ ಹೇಳಿದ್ರು?
ನನಗೆ ಗೊತ್ತಿಲ್ಲ, he will have to answer. ನನಗೆ ಗೊತ್ತಿಲ್ಲ.
ಅಲ್ಲ, ಕಾಂಗ್ರೆಸ್ನವರೇ ಹೋರಾಟ ಮಾಡಬೇಕು ಅಂತ.
ಅಂದ್ರೆ ಆ ಪರಿ ಅಂದ್ರೆ ಆ ಪರಿಸ್ಥಿತಿ ಇದೆಯಾ ಕಾಂಗ್ರೆಸ್ ಅಲ್ಲಿ ಅಂತ? ಸಿದ್ದರಾಮಯ್ಯ ಅವರು ಐದು ವರ್ಷ ಸಿ ಎಂ ಆಗ್ಬೇಕು ಅಂತ ಇದ್ರೆ ಹೋರಾಟ ಮಾಡ್ಕೊಂಡು ಇರ್ಬೇಕಾ?
ನಾನು ನಾನು ನಾನೊಬ್ಬ ಸಚಿವನಾಗಿ ಇವತ್ತು ನಮ್ಮ ಪಕ್ಷದಲ್ಲಿ ಹಿರಿಯರು ಅಂತ ಇರ್ತಾರೆ, ಹೈಕಮಾಂಡು ಅಂತ ಇರ್ತಾರೆ, ಅವ್ರ ನಿರ್ಧಾರಗಳನ್ನು ತಗೊಳ್ತಾರೆ. ಅದನ್ನು ಎಲ್ಲರೂ ಕೂಡ ನಾವು ಪಾಲಿಸ್ಕೊಂಡು ಬಂದಿದ್ದೀನಿ. ಅದನ್ನು ನನಗನ್ಸುತ್ತೆ ಎಲ್ಲ ರಾಜ್ಯದ ದೊಡ್ಡ ನಾಯಕರು ಎಲ್ಲರೂ ಕೂಡ ಪಾಲಿಸ್ಕೊಂಡ್ಬರ್ತಾರೆ. ಅದೇ ನಡೆಯೋದು ಅಂತೇಳಿ ಭಾವನೆಯನ್ನು ಈ ರಾಜ್ಯದ ಹಿತದೃಷ್ಟಿಯಿಂದ ಅದಾಗ್ತದೆ. ಆ ಹಿತದೃಷ್ಟಿಯಿಂದ ಕಾಂಗ್ರೆಸ್ ಪಕ್ಷ ಉಳಿಬೇಕು, ಬೆಳಿಬೇಕು, ಅಧಿಕಾರದಲ್ಲಿ ಇರಬೇಕು ಅನ್ನೋದು ನನ್ನ ಆಸೆ.
ಸರ್, ನಿಗಮ ಮಂಡಳಿದೆಲ್ಲ ವಿಳಂಬ ಆಗ್ತದೆ ಸರ್.
ಅದು ಏನಾಗ್ತದೆ, ದೊಡ್ಡ ಸಂಸಾರ ಎಷ್ಟಿರ್ತದೆ ಎಲ್ಲರಿಗೂ ಕೊಡಬೇಕಾಗ್ತದೆ. ಅದನ್ನು ಕರೆಕ್ಟಾಗಿ ತುಲಾಭಾರ ಮಾಡಿ ಯಾರ್ಯಾರಿಗೆ ಅವಶ್ಯಕತೆ ಇದೆ ಕೊಡ್ತಕ್ಕಂಥದ್ದು ರಾಜ್ಯದ ನಾಯಕರು ವರಿಷ್ಠರ ಜೊತೆಗೆ ಚರ್ಚೆ ಮಾಡಿ ಮಾಡ್ತಾರೆ. ಅವ್ರಿಗೆ ಆ ಸ್ವತಂತ್ರ ಬಿಡೋದು ಒಳ್ಳೆಯದು, ಅವ್ರು ಮಾಡ್ತಾರೆ. ಯಾಕೆಂದರೆ ಎಲ್ಲ ತುಂಬ ಎಲ್ಲರಿಗೂ ಎಲ್ಲರಿಗೂ ಅರ್ಹತೆ ಇದೆ, ಒಬ್ಬರಿಗೆ ಅಂತಲ್ಲ, ಎಲ್ಲರಿಗೂ ಅರ್ಹತೆ ಇರ್ತದೆ. ಯಾಕೆಂದರೆ ಒಬ್ಬೊಬ್ಬ ಕಾರ್ಯಕರ್ತನಿಂದನೇ ಇಂಥ ಪಕ್ಷಗಳು ಬೆಳ್ಕೊಂಡು ಉಳ್ಕೊಂಡು ಅಧಿಕಾರಕ್ಕೆ ಬಂದಿರ್ತವೆ. ಬಟ್ ಅಧಿಕಾರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಇಂಥ ವಿಳಂಬ, ಕೆಲವು ಅಸಮಾಧಾನ ಬರ್ತದೆ. ಆದರೆ ರಾಜ್ಯದ ಹಿತದೃಷ್ಟಿಯಿಂದ ನಾವೆಲ್ಲರೂ ಒಗ್ಗಟ್ಟಾಗಿದ್ದು ಹೆಜ್ಜೆ ಇಟ್ಟರೆ ಒಳ್ಳೆಯದು ಅಂತೇಳಿ. ಯಾಕೆಂದರೆ ಎಂಡ್ ಆಫ್ the day ನಾವೆಲ್ಲರೂ ಕೂಡ ಇರೋದು ರಾಜ್ಯದ ಜನರು ನಮಗೆ ಮತ ಹಾಕಿದ್ದಕ್ಕೆ, ಅದನ್ನು ನೋಡಿಕೊಂಡು ನಾವು ಹೆಜ್ಜೆ ಇಡೋದು ಒಳ್ಳೆಯದು ಅಂತೇಳಿ ನನ್ನ ಭಾವನೆ. ಬಟ್ ಕೆಲವು ಸತಿ ಕಷ್ಟ ಆಗ್ತದೆ, ಕೆಲವು ಸತಿ ಭಾಳ ಅದು ಸಾಹಸ ಮಾಡಬೇಕು, ಅದನ್ನ ವರಿಷ್ಠರು ಮಾಡ್ತಾರೆ.
ಇನ್ನು ವಿಳಂಬ ಆಗುವ ಸರ್ ಇನ್ನು?
ಇಲ್ಲ, ನನಗೆ ಗೊತ್ತಿಲ್ಲ. ನಾನು ನಾನು ಹೇಳಿದ್ನಲ್ಲ, ನನಗೆ ಗೊತ್ತಿಲ್ಲ ಅದು.
ಸರ್, ತಾವೇನು ಲೋಕಸಭಾ ಚುನಾವಣೆ ಸ್ಪರ್ಧೆ ತಾವು ಸರ್, ಚರ್ಚೆ ಆಗ್ತಾದೆ ಸಚಿವರು, ಕೆಲವೊಂದು ಸಚಿವರು ಸ್ಪರ್ಧೆ ಮಾಡ್ಬೋದು
ಹಾಂ, ಅದೆಲ್ಲ ಪಕ್ಷ ತೀರ್ಮಾನ ಮಾಡುತ್ತೆ, ಪಕ್ಷ ಯಾರಿದ್ದಾರೆ. ನಾನು ನನಗೆ ಆ ಥರ ಚರ್ಚೆಗಳು ಬಂದಿಲ್ಲ, ಆ ಥರ ಚರ್ಚೆನೇ ಬಂದಿಲ್ಲ.
ಸರ್, ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳ ಆಯ್ಕೆ ಯಾವಾಗ ಸರ್?
ಈಗ ಮಾಡ್ತಾ ಇದ್ದಾರೆ. ನನಗೆ ಇದ್ರದ್ದು ಇನ್ಚಾರ್ಜ್ ಕೊಟ್ಟಿದ್ದಾರೆ ಮಂಗಳೂರ್ದು.
ಹಾಂ ಸರ್.
ನಾನು ಅದನ್ನ ಡೀಟೇಲ್ಸ್ನ
ಅಲ್ಲ, ಶಿವಮೊಗ್ಗದ್ದು ಕೂಡ ತಾವು ಇದ್ದೀರಾ ಅಂತ ಹೇಳಿ ಬೇಳೂರವ್ರು ಹೇಳಿದರು.
ಸರ್. ಶಿವಮೊಗ್ಗ
ತಾವು, ಸಂಗಮೇಶ್ ಮತ್ತು ಇವರೆಲ್ಲ ಕೂತ್ಕೊಂಡು ತೀರ್ಮಾನ ಕಮಿಟಿ ಇದೆ ಅಂತ.
ಕಮಿಟಿ
ಅಲ್ಲ, ಕಮಿಟಿ ಅದು ಮೀಟಿಂಗ್ ಮಾಡಬೇಕು. ರಾಜಣ್ಣವರು ಉಸ್ತುವಾರಿ ಹೆಡ್, ನಾನಿಲ್ಲಿ ಸಚಿವ ಇದ್ದಾಗ ನಾನು ಹೆಡ್ ಆಗೋಕ್ಕಾಗಲ್ಲ, ಅದು ಸಹ ನಮ್ಮ ಇಂಟರ್ನಲ್ ಅಡ್ಜಸ್ಟ್ಮೆಂಟು.
ಹಾಂ ಸರ್. ಹಾಂ ಸರ್.
ನನ್ನನ್ನು ಮಂಗಳೂರು ಕೊಟ್ಟಿದ್ದೆ, ನಾನೇ ಮಂಗಳೂರು ಬೇಕು ಅಂದೆ, ಯಾಕೆಂದರೆ ಅಲ್ಲೆಲ್ಲ ಸ್ವಲ್ಪ ಕೆಲವರು ಇದ್ದಾರೆ. ಅದಕ್ಕೆ ನನಗೆ ನಾನೇ ಹೇಳಿದೆ, ನನಗೆ ಅಲ್ಲೇ ಬೇಕು, ಅಲ್ಲಿ ಬಂಗಾರಪ್ಪಾಜಿಯವರ ಅಭಿಮಾನಿಗಳು ಭಾಳ ಸೌಹೃದತೆ ಕಾಪಾಡ್ತಕ್ಕಂಥದ್ದು ಜನರು ಇನ್ನೂ ಇದ್ದಾರೆ ಅಂತಕ್ಕಂಥದ್ದು ವಿಚಾರದ ಮೇಲೆ ನಂಗೆ ಅಲ್ಲೇ ಬೇಕು ಅಂತ ಹೇಳಿದ್ದೀನಿ. ನನಗೆ ಅದನ್ನು ಕೊಟ್ಟಿದ್ದಾರೆ, ಅದನ್ನ ನಾನು ಬೇಡ್ಕೊಂಡು ನಾನು ಕೇಳಿದೆ. ನನ್ನ ಜಿಲ್ಲೆನ ರಾಜಣ್ಣವ್ರಿಗೆ ಕೊಟ್ಟಿದ್ದಾರೆ, ಈ ಶಿವಮೊಗ್ಗ ಜಿಲ್ಲೆನ. ಹಾಗೆ ಬೇರೆ ಬೇರೆಯವ್ರು ಕೂಡ ಅವರು ಕೆಲವು ಮಾಹಿತಿಯನ್ನು ಕಲೆಕ್ಟ್ ಮಾಡಿ ಮಾಡಿರ್ತಾರೆ. I think ಒಂದು ಮೀಟಿಂಗು ಅವರು ಬ್ಯಾಲೆನ್ಸ್ ಇದೆ, ಅವರು ಒಂದು ತೀರ್ಮಾನ ಫೈನಲ್ ಕಳ್ಸೋಕ್ಕಿಂತ ಮುಂಚೆ ಅದನ್ನು ಹಾಕಿ ನಾವು ವರಿಷ್ಠರಿಗೆ ಕಳಿಸ್ತೀವಿ. ವರಿಷ್ಠರು ಸರ್ವೆ ಗಿರ್ವೆ ಎಲ್ಲ ಮಾಡಿ ಕರೆಕ್ಟಾಗಿ ಏನು ತೀರ್ಮಾನ ತಗೊಳ್ತಾರೆ, ಯಾರೇ ಇದ್ರೂ ನಾವು ಮುಂದೆ ಹೋಗ್ತಕ್ಕಂಥ ವ್ಯವಸ್ಥೆನ ಮಾಡ್ತೀವಿ.
ಸರ್, ನಿಮ್ಮದು ಫೀಡ್ಬ್ಯಾಕ್ ನಿಮ್ಮದು ಫೀಡ್ಬ್ಯಾಕ್ ಬೇಕಲ್ಲ ಸರ್ ಶಿವಮೊಗ್ಗ ಜಿಲ್ಲೆಗೆ?
ಹಾಂ, ಅವತ್ತು ಕೊಡ್ತೀನಿ ನಾನು.
ಅಭ್ಯರ್ಥಿ. ಹ್ಞೂ.
ರಾಜಣ್ಣವ್ರು ಬಂದಿದ್ದ ದಿವಸ ಕೊಟ್ಟೆ ಕೊಡ್ತೀನಿ ನಾನು, ಕೊಡಲೇಬೇಕು. We have to give. ಎಲ್ಲ ನಾವು ಗೆದ್ದಿರೋರು, ಸೋತಿರೋರು, ಪಕ್ಷದ ಬ್ಲಾಕ್ ಅಧ್ಯಕ್ಷರು, ಎಲ್ಲ ವಿಂಗ್ ಅಧ್ಯಕ್ಷರು, ಹಾಂ, ಅವಾಗ ಅವಾಗಲೇ ಗೊತ್ತಾಗುತ್ತೆ ಅದು.
ಯಾರಿದ್ದಾರೆ ಆಕಾಂಕ್ಷಿಗಳು? ಯಾರು ಆಕಾಂಕ್ಷಿಗಳು?
ಯಾಕೆಂದ್ರೆ ಹೇಳ್ಬೇಕು, ಮೀಟಿಂಗ್ ಆದಾಗಲೇ ಗೊತ್ತಾಗುತ್ತೆ. ನಾನು ಮೀಟಿಂಗ್ ಎರಡು ಮೂ ಎರಡು ಮೂರು ಮೀಟಿಂಗ್ ಮಾಡಿದೆ ನಾನು ಮಂಗಳೂರಲ್ಲಿ. ಮೀ ಮೂರು ಮೀಟಿಂಗ್ ಮಾಡಿದೆ. ಒಂದು ಲೀಡರ್ಸ್ ಜನರಲ್ ಆಗಿ, ಒಂದು ಬ್ಲಾಕ್ ವೈಸು, ಒಂದು ಇನ್ನೊಂದು ಮೇನ್ ಮುಖಂಡ. ಮೂರು ಮೀಟಿಂಗ್ ಮಾಡಿದೆ. ನನ್ನ ಕೆಲಸ ನಾನು ಮುಗಿಸಿ ಅಧ್ಯಕ್ಷರಿಗೆ ಕಳಿಸ್ಕೊಟ್ಟಿದ್ದೀನಿ ಮಾಹಿತಿಯನ್ನು, ಅವರು ವರಿಷ್ಠರಿಗೆ ತಗೊಂಡು ಹೋಗ್ತಾರೆ.
ಸರ್, ಗೀತಾ ಶಿವರಾಜ್ಕುಮಾರ್ ಸ್ಪರ್ಧೆ, ಗೀತಾ ಶಿವರಾಜ್ ಗೀತಾ ಶಿವರಾಜ್ಕುಮಾರ್ ಮತ್ತೆ
ಅದು ಫಸ್ಟ್ ಹಾಂ, ಪಕ್ಷ ಪಕ್ಷ ತೀರ್ಮಾನ, ಪಕ್ಷ ಏನು ತೀರ್ಮಾನ ಮಾಡುತ್ತೆ that is fine. She's she's a leader in this party. ಅವ್ರು ಅವ್ರ ಕೆಲಸ ಮಾಡ್ತಾರೆ.
ಅದು ಯಾಕಂದ್ರೆ ಶಿವರಾಜ್ಕುಮಾರ್ಗೆ ಆಫರ್ ಕೊಟ್ಟಿದ್ರು ಸ್ಪರ್ಧೆ ಮಾಡಂತೇಳಿ.
ಆ ಅವತ್ತು ನಮ್ಮ ಸಮಾಜದ ಒಂದು ಕಾರ್ಯಕ್ರಮದಲ್ಲಿ ಡಿ ಕೆ ಶಿವಕುಮಾರ್ ಅವರು ನೀವು ನಿಲ್ರಿ ಅಂತ ಕೇಳಿದರು. ಶಿವಣ್ಣ ಅವ್ರು ಹೇಳಿದರು, ನಮ್ಮದು ನಮ್ಮದು ನನ್ನ ಉದ್ಯೋಗನೇ ಬೇರೆ, ಗೀತಾ ಬೇಕಾದ್ರೆ ಮಾಡಲಿ ಅಂತ ಹೇಳಿದ್ರು. ಸೊ ಅವರು.
ಸರ್, ಈಗ ಚಿಂತಾಮಣಿ.